ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಕಾಟನ್ ಪೇಟೆ ವತಿಯಿಂದ ಇಂದು ಆರೋಗ್ಯ ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಶುಭ ಕೋರಿದ ಚಿಕ್ಕಪೇಟೆ ನೂರ ಒಂಬತ್ತು ವಾರ್ಡ್ ಅಧ್ಯಕ್ಷರಾದ ಎಕೆಎಸ್ ಚಿನ್ನುಮಣಿ ಹಾಗೂ ಕಾಟನ್ಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿ ಅವರು ಹೂಗುಚ್ಛ ನೀಡಿ ಶುಭ ಹಾರೈಸಿದರು.
ಇವತ್ತು ಶಾಸಕರು ಮತ್ತು ಸಚಿವರು ದಿನೇಶ್ ಗುಂಡೂರಾವ್ ಅವರ ಹುಟ್ಟುಹಬ್ಬ ವಿಜೃಂಭಣೆಯಿಂದ ನಡೀತಾ ಇದೆ. ನೀವು ಸಹ ಪಾಲ್ಗೊಂಡಿದ್ದೀರಾ. ಇವತ್ತೇನು ಹೇಳ್ತೀರಾ ಚಿನ್ಮಣಿ ಅವರೇ?
ಗಾಂಧಿನಗರ ಶಾಸಕರು ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆದ ಸಚಿವರಾದ ನಮ್ಮ ಗುರುಗಳಾದ ಶ್ರೀ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬ್ರದ್ದು ಇವತ್ತು ನಾಳೆ ಇರೋದು ಬರ್ಡೇ. ಆ್ಯಕ್ಚುಲಿ ಇವತ್ತು ಊರಲ್ಲಿ ಇರಲ್ಲ ಅಂತ ಹೇಳ್ಬಿಟ್ಟು ಇವತ್ತೇ ನಾವು ಬರ್ಡೇನ ಆಚರಣೆ ಮಾಡ್ತೀವಿ. ಇವತ್ತು ವಿಜೃಂಭಣೆಯಿಂದ ನಾವು ಗ- ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ಮತ್ತು ಚಿಕ್ಕಪೇಟೆ ವಾರ್ಡಿನಿಂದ ಕೂಡ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತೀವಿ. ಈ ಮುಂದಿನ ದಿನಗಳಲ್ಲಿ ಒಳ್ಳೆ ಆಯುಷ್ ಆರೋಗ್ಯ ಕೊಡಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ಕೊತೀವಿ. ಮುಂದಿನ ದಿನಗಳಲ್ಲಿ ಅವರು ಮುಖ್ಯಮಂತ್ರಿ ಆಗಬೇಕಂತ ಅನ್ನೋದು ನಮ್ಮ ಕನಸು.
ಸರ್, ಯಾವತ್ತು ಹುಟ್ಟುಹಬ್ಬ ಅಂದರೆ ದಿನೇಶ್ ಗುಂಡೂರಾವ್ ದೂರ ಅಂತರ ಕಾಯ್ಕೊಳ್ತಾರೆ. ಇವತ್ತು ಸರಳಿಕೆ, ಸಜ್ಜನಿಕೆ ರಾಜಕಾರಣಿ ಅಂದರೆ ದಿನೇಶ್ ಗುಂಡೂರಾವ್.
ಹೌದು, ನಮ್ಮ ಸಾಹೇಬರು ಬಂದು ಎಲ್ಲರಿಗೂ ಜ ಸಾಮಾನ್ಯ ಜನರಿಗೆ ಏನು ಹೇಳ್ತಾರೆ ಅಂದರೆ, ಹುಟ್ಟುಹಬ್ಬನ ಮಾಡಬೇಡಿ, ಅದೇ ಏನಾದರೂ ಒಂದು ಒಳ್ಳೆ ರೀತಿಯಲ್ಲಿ ಯಾರಿಗೂ ಮಕ್ಕಳಿಗೆ ಸ್ಕೂಲ್ ಬುಕ್ಸ್ ಆಗಲಿ ಅಥವಾ ರಕ್ತದಾನ ಆಗಲಿ, ಯಾರಿಗಾದ್ರೂ ಒಂದು ಬಡವರಿಗೆ ಏನಾದರೂ ಒಂದು ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಕೂಡ ನಮ್ಮ ಸಾಹೇಬರು ಹಂಗೆ ಹೇಳೋದು. ಸಿಂಪಲ್ ಮ್ಯಾನ್ ನಮ್ಮ ಸಾಹೇಬರು ಅಷ್ಟೇ. ಮತ್ತೊಮ್ಮೆ ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ನಮ್ಮ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಗಾಂಧಿನಗರ ಕ್ಷೇತ್ರದ ಪರವಾಗಿ ಮತ್ತು ಚಿಕ್ಕಪೇಟೆ ವಾರ್ಡಿನ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀನಿ. ಇಂದು ನಿಮ್ಮ.